ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪದ್ಮಿನಿ ಗೌಡ. ಕೆಂಚಗನಹಳ್ಳಿ ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕು, ಮಧುರೆ ಹೋಬಳಿಗೆ ಬರುತ್ತೆ. ಇದು ನಮ್ಮ ತೋಟ, ಶ್ರೀ ಸಾಯಿರಾಮ್ ಫಾರ್ಮ್ ಅಂತ ಹೇಳಿ. ಇಲ್ಲಿ ನಾವು ಶ್ರೀ ಸಾಯಿ ಹನುಮಾನ್ ಫುಡ್ಸ್ ಅಂತ ಹೇಳಿ ಸಂಸ್ಥೆನ ಮಾಡ್ಕೊಂಡಿದ್ದೀನಿ. ಇದು 1 ಎಕರೆ 10 ಗುಂಟೆ ಜಾಗ ನಮ್ದು. ಇಲ್ಲಿ ನಾವು ಸಮಗ್ರ ಕೃಷಿ ಜೊತೆಗೆ ಕೃಷಿಯೇತರ ಚಟುವಟಿಕೆ ಅಂದ್ರೆ ಹಾಲಣಬೆ, ಮಿಲ್ಕಿ ಮಶ್ರೂಮ್ ಅಂತ ಏನ್ ಹೇಳ್ತೀವಿ ಅದನ್ನ ಕಲ್ಟಿವೇಟ್ ಮಾಡ್ತಿದ್ದೀವಿ. ಮತ್ತೆ ಅಡಿಕೆ ತಟ್ಟೆಗಳ ತಯಾರಿಕಾ ಘಟಕ ಇದೆ, ಮರದ ಗಾಣದ ಎಣ್ಣೆ ಯೂನಿಟ್ ಇದೆ, ಮಸಾಲಾ ಪುಡಿಗಳ ಯೂನಿಟ್ ಇದೆ, ಮತ್ತೆ ನಮ್ದು ಪೌಲ್ಟ್ರಿ ಇದೆ, BV 380. ಇದ್ರದ್ದೆಲ್ಲ ವೇಸ್ಟ್ ಹೋಗಿ ನಾವು ವರ್ಮಿ ಕಾಂಪೋಸ್ಟ್ ಅಂದ್ರೆ ಎರೆಹುಳು ಗೊಬ್ಬರದ ಘಟಕ ಕೂಡ ಇದೆ. ಈಗ ಒಂದೊಂದೇ ಯೂನಿಟ್ ನಾನು ತೋರಿಸ್ತೀನಿ ಬನ್ನಿ. ಯಾವ ರೀತಿ ಒಂದು ಚಿಕ್ಕ ಜಾಗದಲ್ಲಿ ನಾವು ಸಮಗ್ರ ಕೃಷಿ ಜೊತೆಗೆ ಕೃಷಿಯೇತರ ಚಟುವಟಿಕೆ ಮಾಡಿಕೊಂಡು ನಾವ್ ಯಾವ ರೀತಿ ಆದಾಯನ ಇಂಪ್ರೂವ್ ಮಾಡ್ಕೋಬಹುದು ಅನ್ನೋದು ತೋರಿಸ್ತೀನಿ. ಈಗ ಮಶ್ರೂಮ್ ಯೂನಿಟ್ ಹತ್ರ ಹೋಗೋಣ ಬನ್ನಿ. ನಮ್ಮ ಮಿಲ್ಕಿ ಮಶ್ರೂಮ್ ಬೆಳೆಯುವಂತ ಘಟಕ ಅಂದ್ರೆ ಇದನ್ನ ಗ್ರೋ ರೂಮ್ ಅಂತ ಹೇಳ್ತೀವಿ. ಡಾರ್ಕ್ ರೂಮ್ ಆ ಕಡೆಗಿದೆ ನೋಡಿ. ಇದು ಯಾರಾದ್ರೂ ಅಣಬೆ ಕೃಷಿ ಮಾಡ್ಬೇಕು ಅಂತಿದ್ರೆ ನ್ಯಾಷನಲ್ ಹಾರ್ಟಿಕಲ್ಚರ್ ಮಿಷನ್ ಕಡೆಯಿಂದ ಇವತ್ತಿನ ದಿನ 40% ಸಬ್ಸಿಡಿ, ಅಂದ್ರೆ 30 ಲಕ್ಷ ನೀವು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿದಾಗ, ಪ್ರಾಜೆಕ್ಟ್ ಕಾಸ್ಟ್ ಆದಾಗ 12 ಲಕ್ಷ ನ್ಯಾಷನಲ್ ಹಾರ್ಟಿಕಲ್ಚರ್ ಮಿಷನ್ ಇಂದ ಡೈರೆಕ್ಟ್ ಆಗಿ ನಿಮ್ಗೆ ಸಬ್ಸಿಡಿ ಬರುತ್ತೆ. ಸೊ ನಾನು ಇದ್ರದ್ದು ಫಲಾನುಭವಿ. ಇದು ನಮ್ಮ ಯೂನಿಟ್. ಒಳಗಡೆಗೆ ಹೋಗೋಣ ಬನ್ನಿ. ಹಾಗೆ ಹಾರ್ವೆಸ್ಟ್ ಮಾಡುವಂಥದ್ದು ಅಂದ್ರೆ ಬೆಳೆ ಬೆಳೆಯುವಂತ ಕೊಠಡಿ ಅಂತ. ಇದು ನಾವು ಕೆಳಗಡೆಗೆ ಏನಕ್ಕೆ ಮಾಡಿದೀವಿ ಅಂದ್ರೆ ಟೆಂಪರೇಚರ್ ಮತ್ತು ಹ್ಯೂಮಿಡಿಟಿ ತುಂಬಾ ಇಂಪಾರ್ಟೆಂಟು. ಕೆಜಿ ಅಷ್ಟು ಹಾಲಣಬೆ ಅಂದ್ರೆ milky mushroom, white milky mushroom ಅಂತ ಏನ್ ಹೇಳ್ತೀವಿ ಅದನ್ನ ಬೆಳಿತೀವಿ. ಮತ್ತೆ ಡೈರೆಕ್ಟ್ ಮಾರ್ಕೆಟಿಂಗ್ ನಾವು ಮಾಡ್ಕೊಳ್ತಿದ್ದೀವಿ ಥ್ರೂ ಸಪ್ಲೈ ಚೈನ್ ಗ್ರೂಪ್ಸು ಮತ್ತೆ FPO ಇಂದ. ಖಂಡಿತ ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಮಾರುಕಟ್ಟೆಗೆ ಓಪನಿಂಗ್ ಇರೋದ್ರಿಂದ ಎಲ್ಲ ರೈತರಲ್ಲೂ ಮನವಿ, ಈ ಬೆಳೆಯನ್ನು ಬೆಳೀರಿ. ಆಯಿಸ್ಟರ್ ಅಥವಾ ಮಿಲ್ಕಿ ಅಥವಾ ಬಟನ್ ಮಶ್ರೂಮು ನಿಮ್ಮ ವಾತಾವರಣಕ್ಕೆ ಯಾವುದು ಅನುಗುಣವಾಗಿ ಬೆಳೆಯುವಂಥದ್ದು ಇದೆಯೋ ಮಶ್ರೂಮ್ ಕಲ್ಟಿವೇಶನ್ ಮಾಡೋದನ್ನ ಮಾಡಿಕೊಂಡು ನೀವು ಒಂದು ಏನ್ ಹೇಳ್ತೀವಿ ನಾವು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೋದು, ಒಂದ್ 4 ಜನಕ್ಕೆ ಕೆಲಸ ಕೊಡ್ಬೋದು ಇದರಿಂದ. ಮತ್ತೆ ಮಾರ್ಕೆಟ್ ಇದೆಯಾ ಮಾರ್ಕೆಟ್ ಇದೆಯಾ ಅಂತ ಎಲ್ಲರೂ ಕೇಳ್ತಾರೆ. ಖಂಡಿತವಾಗಿ ಇದಕ್ಕೆ ತುಂಬಾ ಡಿಮ್ಯಾಂಡ್ ಇದೆ. ಮಿಲ್ಕಿ ಮಶ್ರೂಮ್ ಅಂತಾನೆ ಹೇಳ್ತಿಲ್ಲ ನಾನು, ಮಶ್ರೂಮ್ಗೆ ಡಿಮ್ಯಾಂಡ್ ಇದೆ ಇಂಡಿಯಾದಲ್ಲಿ. ಇದು ಮಿಲ್ಕಿ ಮಶ್ರೂಮ್ ನೋಡಿ. ಇವತ್ತು ನಾವು ಇದನ್ನ ಹಾರ್ವೆಸ್ಟ್ ಮಾಡ್ತೀವಿ. ಇದು ನಾಳೆ ಆಗತ್ತೆ, ಇದು ನಾಳಿದ್ದು ಈ ರೀತಿ. ಇಲ್ಲ ಇದೆಲ್ಲ ಬೆಳೆ ರೆಡಿ ಇರೋವಂಥದ್ದು ನೋಡಿ. ಇದು ಫಸ್ಟ್ ಕ್ರಾಪ್ ಬರ್ತಿರೋದು. ಸೆಕೆಂಡ್ ಕ್ರಾಪ್ದು ಇಲ್ಲಿ ಟಬ್ಸ್ ಅಲ್ಲಿ ಹಾಕಿರ್ತೀವಲ್ಲ, ಇದು ಸೆಕೆಂಡ್ ಕ್ರಾಪ್. ಅಂದ್ರೆ ನಾವು ಮಶ್ರೂಮ್ ಬ್ಯಾಗ್ ಈ ಏನು ಹುಲ್ಲು ಮತ್ತು ಬೀಜನ ನಾವು ಸ್ಟರ್ಲೈಸ್ ಮಾಡಿ ನಾವು ಈ ಬ್ಯಾಗ್ನ ಮಾಡಿದ ಮೇಲೆ 37ನೇ ದಿನದಿಂದ ನಮ್ಗೆ ಹಾರ್ವೆಸ್ಟಿಂಗ್ ಇದೆ ರೆಡಿ ಇರುತ್ತೆ ಕ್ರಾಪ್. 37, 38, 39, 40, 4 ದಿನ ಆದ್ಮೇಲೆ ಮತ್ತೆ ಅದು pH value ಕಮ್ಮಿ ಆಗಿರುತ್ತೆ ಸಾಯಿಲ್ ನಲ್ಲಿ, ಹಾಗಾಗಿ ಬೆಳೆ ಕಮ್ಮಿ ಆಗುತ್ತೆ. ಆಗ ನಾವು ಸಾಯಿಲ್ ನ ಚೇಂಜ್ ಮಾಡ್ಬೇಕು. ಮತ್ತೆ ಅಲ್ಲಿಂದ 11ನೇ ದಿನಕ್ಕೆ ಮತ್ತೆ ಎರಡನೇ ಕ್ರಾಪ್ಸ್ ಶುರು ಆಗುತ್ತೆ ನಮ್ಗೆ. ನೀವು ನೋಡ್ಬೋದು ಎಲ್ಲ ಹಾಲು ಅಣಬೆ ಅನ್ನೋದು ಏನಕ್ಕೆ ಇದಕ್ಕೆ ಹೆಸರು ಬಂತು ಅಂದ್ರೆ ಹಾಲ್ನಷ್ಟೇ ಬಿಳಿ ಆಗಿರುತ್ತೆ. ಕೇಸಿಂಗ್ ಆಗಿರೋದು ನ್ಯೂ ಬ್ಯಾಗ್ಸ್ ನಿನ್ನೆ ದಿವಸ, ಅಂದ್ರೆ ಒಂದು ದಿನದ ಬ್ಯಾಗ್ಗಳಿದು ಕೇಸಿಂಗ್ ಆಗಿರೋ ಅಂಥದ್ದು. ಇಲ್ಲಿ ಪಿನ್ನಟ್ಸ್ ಬರ್ತಿದೆಯಲ್ಲ ಅವೆಲ್ಲನೂ ಒಂದು 6ನೇ ದಿನದ ಬ್ಯಾಗ್ಸ್ ಇವೆಲ್ಲಾನು. ನಮ್ಮ ಅಡಿಕೆ ತಟ್ಟೆ ತಯಾರಿಕಾ ಘಟಕ, ಅಂದ್ರೆ ನಿಮ್ಗೆಲ್ಲ ಅಡಿಕೆ ತಟ್ಟೆಗಳು ಗೊತ್ತಿದೆ ಅಂತ ಕಾಣುತ್ತೆ. ಈ ಮೆಷಿನ್ಸು ಇವತ್ತು ಕೆಲಸದವರು ಆಚೆ ಕಡೆ ಕೆಲಸ ನಮ್ಗೆ ವಿಪರೀತ ಇರೋದ್ರಿಂದ ಇದನ್ನ ನಾವ್ ಇವತ್ತು ಆನ್ ಮಾಡಿಲ್ಲ. ನೋಡಿ ಇಲ್ಲಿ 12 ಇಂಚಿಂದ 4 ಇಂಚ್ವರೆಗೂ ಡೈಸ್ ಇದೆ. ಇದರಲ್ಲಿರೋದು 12, 10, 8 ಇದೆ. ಆ ಕಡೆ ಮಿಷನ್ ನಲ್ಲಿ ತೋರಿಸ್ತೀನಿ ಬನ್ನಿ. ಸೊ ಮಾಡಿ ಮಾಡಿ ಸ್ಟಾಕ್ ಇಟ್ಕೊಳ್ತೀವಿ, ಇಮಿಡಿಯೇಟ್ ಆಗಿ ಆರ್ಡರ್ ಬಂದಾಗ ಕಳಿಸ್ಕೊಡ್ತೀವಿ. ನೋಡಿ ಎಲ್ಲಾ ಸೈಜ್ ಡೈಸು ಇದೆ. ಇದು ಅಷ್ಟೇ ಹೆಣ್ಮಕ್ಳು ಇದಕ್ಕೆ ಸೆಕೆಂಡರಿ ಅಗ್ರಿಕಲ್ಚರ್ ನಲ್ಲಿ ಈಗ ಸಬ್ಸಿಡಿ ಇದೆ. ಈ ಬಿಸ್ನೆಸ್ ಯಾರಾದ್ರೂ ಮಾಡ್ಬೇಕು ಅಂತಿದ್ರೆ ಹೆಣ್ಮಕ್ಳು ಒಂದ್ ಮಿಷನ್ ಇಟ್ಕೊಂಡು ಮನೆಯಲ್ಲೇ ನಾವು ಆಚೆ ಎಲ್ಲೂ ಹೋಗಕ್ಕಾಗಲ್ಲ ಅಂತಂದ್ರೆ ಖಂಡಿತವಾಗಿ ಮಾಡ್ಬೋದು. 80 ಪೈಸೆಯಿಂದ 1 ರೂಪಾಯಿವರೆಗೂ ಒಂದು ತಟ್ಟೆಗೆ ಹಾಳೆಗೆ ನಿಮ್ಗೆ ಲಾಭ ಅಂತೂ ಬಂದೇ ಬರುತ್ತೆ. ಇದಕ್ಕೆ ಸೆಕೆಂಡರಿ ಅಗ್ರಿಕಲ್ಚರ್ ನಲ್ಲಿ ಸ್ಕೀಮು ಈಗ ಓಪನ್ ಬಿಟ್ಟಿದ್ದಾರೆ, ಮಾಡ್ಕೊಳ್ಳಿ. ಇದು 6 ಇಂಚು, ಇದು 8 ಇಂಚು, ಇದು ಮತ್ತೆ 6 ಇಂಚೆ, ಇದು 8 ಇಂಚು, ಇದು 8 ಇಂಚು. ಯಾಕಂದ್ರೆ ಹಾಳೆ ಕಡೆನಲ್ಲಿ ಉಳಿಯೋದನ್ನ ನಾವು 6 ಅಥವಾ 4 ಇಂಚಸ್ಗೆ ಹಾಕೊಳ್ತೀವಿ. ಇದು 4 ಇಂಚು. ಜಾಸ್ತಿ ಯಾವಾಗ್ಲೂ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕೇನು ಅಂದ್ರೆ ದೊಡ್ಡ ಹಾಳೆಗಳು ಸಿಕ್ತಾಗ ದೊಡ್ಡ ಪ್ಲೇಟ್ ಮಾಡಿದಾಗ ನಮ್ಗೆ ಲಾಭ ಬರೋದು ಜಾಸ್ತಿ ಇರುತ್ತೆ. ನೋಡಿ ಇಲ್ಲಿ 12, 12, 12 ಇಂಚಿಂದು, ಇಲ್ಲಿ 10 ಇಂಚಿಂದು 3. ಸೊ ಇದು ನಾವು ಈ 2 ಹಾಳೆಗಳನ್ನ ತೆಗೆದು ಉಳಿಯೋ ಅಂಥದ್ರಲ್ಲಿ 4 ಅಥವಾ 6 ಇಂಚದ್ ಮಾಡ್ತೀವಿ. ಹಾಗಾಗಿ ಆ ಡೈಸ್ ಕಮ್ಮಿ ಇಟ್ಕೊಳ್ಳಿ, ಇದನ್ನ ಜಾಸ್ತಿ ಇಟ್ಕೊಳ್ಳಿ.
ನೋಡಿ, 2 ಮಿಷನ್ ಇಟ್ಕೊಂಡಿದ್ದೀವಿ. 2 ಮಿಷನ್ ಇಟ್ಕೊಂಡ್ರೆ ಒಂದು ತಿಂಗಳಿಗೆ ಕಮ್ಮಿ ಅಂದ್ರೆ ಸುಮಾರು 3000 ಲೀಟರ್ ಎಣ್ಣೆ ತೆಗಿಬೋದು. ಸೊ ಮನೆಯಲ್ಲಿರೋ ಹೆಣ್ಮಕ್ಳು ಒಂದು ಮಿಷನ್ ಇಟ್ಕೊಳ್ಳಿ, ಮನೆಯಲ್ಲೇ ಮಾಡ್ಬೋದು. ನಿಮ್ಮ ಅಕ್ಕಪಕ್ಕದ ಮನೆ ಅಲ್ಲಿ ನಿಮ್ಮ ಸರೌಂಡಿಂಗ್ಗೆ ಮಾರಾಟ ಮಾಡ್ಬೋದು. ಈವನ್ ಈ ವರ್ಷನೂ ಇದಕ್ಕೆ ಸೆಕೆಂಡರಿ ಅಗ್ರಿಕಲ್ಚರ್ ನಲ್ಲಿ ಎಣ್ಣೆ ಗಾಣಗಳಿಗೆ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅಂದ್ರೆ ಸಹಾಯಧನ ಗವರ್ನಮೆಂಟ್ ಅನೌನ್ಸ್ ಮಾಡಿದ್ದಾರೆ. ನೀವು ಅದನ್ನ ಹೋಗಿ ಮಾಹಿತಿ ತಗೊಂಡು ಅವೈಲ್ ಮಾಡ್ಕೋಬಹುದು. ಇದು ನಮ್ಮ ಎಣ್ಣೆ ಗಾಣ. ನಾನು ಪ್ರಾಡಕ್ಟ್ಸ್ ಎಲ್ಲ ನಾವು ಯಾವ ರೀತಿ ಲೇಬಲ್ ಮಾಡಿ ನಮ್ದು ಬ್ರಾಂಡಿಂಗ್ ನಲ್ಲಿ ಕಳಿಸ್ತೀನಿ ಅಂತ ಹೇಳಿ ಆಮೇಲೆ ತೋರಿಸ್ತೀನಿ. ಎಷ್ಟು ಪ್ರಾಡಕ್ಟ್ ಇದೆ ನಮ್ದು, ಏನೆಲ್ಲ ನಾವು ಆಚೆ ಕಳಿಸ್ತಿದೀವಿ ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ. ಇದು ಎಣ್ಣೆ ಗಾಣ. ಇದು ನಮ್ಮ ಮಸಾಲೆ ಪದಾರ್ಥಗಳು ಹಾಗೂ ಮಿಲೆಟ್ಸ್ ಬೇಸ್ಡ್ ಏನ್ ನಾವು ಸ್ವೀಟ್ಸು ಸ್ನಾಕ್ಸು ಮಾಡ್ತಾ ಇದೀವಿ ಅದ್ರ ಘಟಕ. ಇದು ರೋಸ್ಟರ್ ಮಿಷನ್ನು, ಅದು ಪಲ್ವರೈಸರು, ಇದು ಪ್ಯಾಕಿಂಗ್ ಮಿಷನ್ನು, ಸೀಲ್ ಬ್ಯಾಂಡಿಂಗ್ ಆ ಕಡೆ ಇದೆ. ಸೊ ಏನಂತಂದ್ರೆ ಇದಕ್ಕೂ ಈಗ ಸೆಕೆಂಡರಿ ಅಗ್ರಿಕಲ್ಚರ್ ನಲ್ಲಿ ಸ್ಕೀಮ್ ಇದೆ. ಅಂದ್ರೆ ನೀವೇನಾದ್ರೂ ಸಿರಿಧಾನ್ಯಗಳದ್ದು ಅಥವಾ ಮಸಾಲಾ ಪದಾರ್ಥಗಳನ್ನ ಮನೆಯಲ್ಲೇ ಮಸಾಲಾ ಪುಡಿಗಳು ಮಾಡಿ ನೀವು ಮಾರ್ಕೆಟಿಗೆ ಬಿಡ್ತೀವಿ, ಇಲ್ಲ ನಾವು ಬಿಸ್ನೆಸ್ ಮಾಡ್ಬೇಕು ಅಂತಂದ್ರೆ ಸೆಕೆಂಡರಿ ಅಗ್ರಿಕಲ್ಚರ್ ನಲ್ಲಿ ಇವತ್ತಿನ ದಿನ ಈ ಇದ್ರಲ್ಲೂ ಸ್ಕೀಮ್ ಇದೆ, ಅವೈಲ್ ಮಾಡ್ಕೊಳ್ಳಿ. ಹೆಣ್ಮಕ್ಳು ಮನೇಲಿರೋರು ಚಿಕ್ಕ ಚಿಕ್ಕ ಮಿಷನ್ಸ್ ಹಾಕೊಂಡು ಮಾಡ್ಬೋದು ಖಂಡಿತವಾಗಿ. ನೀವು ಎಷ್ಟು ಕ್ವಾಲಿಟಿ ಆಫ್ ಐಟಮ್ಸ್ ಕೊಡ್ತೀರೋ ನಿಮ್ಗೆ ಮಾರ್ಕೆಟಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಪ್ರತಿಯೊಬ್ರು ರೈತರಿಗೂ ನನ್ನ ಮನವಿ ಮಾಡೋದೇನು ಅಂತಂದ್ರೆ, ಬೋರ್ವೆಲ್ ಕೊರ್ಸುವಾಗ್ಲೇ ಒಂದ್ 20,000 ಪಕ್ಕಕ್ಕೆ ಇಡಿ. ಏನಕ್ಕೆ ಅಂದ್ರೆ ಅಂಡರ್ ವಾಟರ್ ರೀಚಾರ್ಜ್ ಅನ್ನೋದನ್ನ ಮಾಡ್ಕೋಬೇಕು ನಾವು. ಅಂದ್ರೆ ಮಳೆ ಬಿದ್ದಾಗ ಎಕ್ಸಸ್ ಆಗಿ ಎಲ್ಲೋ ಹರ್ಕೊಂಡು ಹೋಗೋ ನೀರ್ನ ನಮ್ ಬೋರ್ವೆಲ್ಗೆ ರೀಚಾರ್ಜ್ ಮಾಡ್ಕೊಳ್ಳೋದು ಹೇಗೆ ಅಂತ. ಈಗ ನಾವು ನಮ್ಮ ಪಾಯಿಂಟ್ ಮಾಡಿರೋದ್ರಿಂದ ಸುತ್ತ ಒಂದು 6 ಜನಕ್ಕೆ ಬೋರ್ವೆಲ್ ನಲ್ಲಿ ಇನ್ಕ್ರೀಸ್ ಆಗಿದೆ ವಾಟರ್. ಪ್ರತಿಯೊಬ್ಬರು ರೈತರು ಬೋರ್ವೆಲ್ ಹಾಕೋದು ಎಷ್ಟು ಇಂಪಾರ್ಟೆಂಟ್ ಇದೆಯೋ ಅಷ್ಟೇ ಇಂಪಾರ್ಟೆಂಟು ಅಂಡರ್ ವಾಟರ್ ರೀಚಾರ್ಜ್ ಮಾಡೋದು ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ನೀವು ಕೃಷಿ ಇಲಾಖೆಗಳಿಗೆ ಹೋಗಿ ಅವ್ರು ನಿಮ್ ಮಾಹಿತಿ ಕೊಡ್ತಾರೆ ಯಾವ ರೀತಿ ಮಾಡ್ಕೋಬೇಕು ಅಂತ. ಅಂಡರ್ ವಾಟರ್ ರೀಚಾರ್ಜ್ ಪಾಯಿಂಟ್ ಅಂತೂ ಮಾಡ್ಕೊಳ್ಳಿ. ಇದು ನಮ್ಮ ಪಾಯಿಂಟು. ಇದು ನಮ್ಮ ಕೋಳಿ ಫಾರಮ್ಮು. BB 380 breed ನಾವು ಸಾಕಿರೋದು. ಇದರಿಂದ ಬರುವಂತದ್ದು ಮೊಟ್ಟೆ ನೀವು ನೋಡ್ಬೋದು, ನ್ಯಾಚುರಲ್ ಆಗಿ ಬ್ರೌನ್ ಕಲರೇ ಬರುತ್ತೆ, ಈ ಸೈಜ್ ಇರುತ್ತೆ. ಇದ್ರಲ್ಲೂ ಅಷ್ಟೇ ಒಳ್ಳೆ ಆದಾಯ ಇದೆ.
ಅಂದ್ರೆ ಹಳ್ಳಿ ಕಡೆ ಇರೋ ಹೆಣ್ಣು ಮಕ್ಳು ನಾವು ಇನ್ನೇನೋ ಮಾಡ್ಬೇಕು ಅನ್ನೋ ಬದಲು ಒಂದ್ 500 ಕೋಳಿ ಹಾಕೊಳ್ಳಿ, ದಿನ ಒಳ್ಳೆ ಲಾಭ ಮಾಡ್ಬೋದು. ಇದು ನಮ್ ಕೋಳಿ ಯೂನಿಟ್ ನೋಡ್ಬೋದು, ಪೂರ್ತಿ 500 ಕೋಳಿ ಇದೆ ನಮ್ಮ ಹತ್ರ. ಇದು ನಮ್ ಯೂನಿಟ್. ಈ ಯೂನಿಟ್ ಕಾಸ್ಟ್ ಅಂದ್ರೆ 500 ಕೋಳಿಗೆ ನಾನು ಮೊಟ್ಟೆ ಇಡೋ ಕೋಳಿ ತಂದಿರೋದ್ರಿಂದ ನನ್ಗೆ 450 ರೂಪಾಯಿ ಕೋಳಿ ರೇಟ್ ಬಿತ್ತು. ಅವರೇ ಕೇಜಸ್ ಎಲ್ಲ ಮಾಡಿ ನನ್ಗೆ ಒಂದು 500 ಕೋಳಿಗೆ ಒಂದು 5 ಲಕ್ಷ ರೂಪಾಯಿ ನಂಗೆ ಸುಮಾರು ಖರ್ಚಾಯ್ತು. ಅಂದ್ರೆ ಶೆಡ್ ಬಿಟ್ಟು, ಶೆಡ್ ಸೇರಿದ್ರೆ ನಿಮ್ಗೊಂದು 12.5 ಲಕ್ಷ, ಶೆಡ್ ಪರ್ಮನೆಂಟ್ ಸ್ಟ್ರಕ್ಚರ್. ಸೊ ಇದನ್ನ ಮಾತ್ರ ನಾವು ಕನ್ಸಿಡರ್ ಮಾಡ್ಕೊಳ್ತೀನಿ. ಇದು ಹಸು ಕೊಟ್ಟಂತ ಜಾಗ ಇದ್ದಿದ್ದನ್ನ ನಾವು ಕನ್ವರ್ಟ್ ಮಾಡಿದೀವಿ. ಸೊ 500 ಕೋಳಿಗೆ ನಾವು ಮೊಟ್ಟೆ ಇಡೋ ಕೋಳಿ ತಂದ್ರೆ 450 ರೂಪಾಯಿ ಬೀಳುತ್ತೆ. ಮರಿ ತಂದು ನಾವು ಸಾಕ್ತೀವಿ ಅಂದ್ರೆ ಅದು ಕೂಡ ಮಾಡಬಹುದು. ನಮ್ಗೆ ಅಷ್ಟು ಅನುಭವ ಇಲ್ಲದೆ ಇದ್ದಿದ್ರಿಂದ ನಾವು ಈ ರೀತಿ ದೊಡ್ಡ ಕೋಳಿನೇ ತಂದು ಸಾಕೊಳ್ತೀವಿ. ಆಮೇಲೆ ಸಣ್ಣ ಮರಿ ತಂದಾಗ ಮಾರ್ಟಾಲಿಟಿ ಜಾಸ್ತಿ ಇರುತ್ತೆ. ಅದು ಒಂದು ನಾನು ಅಬ್ಸರ್ವ್ ಮಾಡಿರೋದ್ರಿಂದ, ಅವರಿಗೇನೆ ರೈತರೇ ಸಾಕಿ ಕೊಡೋರು ಇರೋದ್ರಿಂದ ಅದನ್ನ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಇದು ಕುರಿ ಶೆಡ್ ನಮ್ದು. ಬನ್ನೂರ್ ಕುರಿಗಳನ್ನ ಸಾಕೊಂಡಿದ್ದೀವಿ, ಒಂದ್ 5 ಸಾಕಿದೀವಿ. ಆಕ್ಚುಲ್ ಆಗಿ ಇದನ್ನ ಕೊಡಕ್ ಮನ್ಸಿಲ್ದೆ ಹೊಸ ತಂದಿಲ್ಲ, ಬಟ್ ಚೆನ್ನಾಗ್ ಬೆಳ್ದಿದೆ. ಈ ಸಲ ಕೊಡ್ಲೇಬೇಕು, ಯಾಕಂದ್ರೆ ಅವಕ್ಕೂ ವಯಸ್ಸಾಗ್ತಿದೆ. ಬನ್ನೂರ್ ಕುರಿ ಇದ್ರಲ್ಲೂ ಒಳ್ಳೆ ಲಾಭ ಇದೆ. ಪ್ರತಿಯೊಂದು ಮಾಹಿತಿನೂ ನೀವು ಕೃಷಿ ಇಲಾಖೆಗೆ ಹೋಗಿ, ಇಲ್ಲ ನಿಮ್ಮ ಹತ್ರದಲ್ಲಿರೋ KVKಗಳಿಗೆ ಹೋಗಿ ಟೆಕ್ನಿಕಲ್ ಸಪೋರ್ಟ್, ಗೈಡೆನ್ಸ್ ತಗೊಳ್ಳಿ. ಪ್ರತಿಯೊಂದನ್ನು ನಿಮ್ಗೆ ಮಾಹಿತಿ ಕೊಡಕ್ಕೆ ಅಲ್ಲಿ ಅಧಿಕಾರಿಗಳಿರ್ತಾರೆ, ತಗೊಂಡು. ಇವಾಗ ನಾವ್ ಯಾರು, ನಾನಂತೂ ಬ್ಯಾಕ್ ಗ್ರೌಂಡು ಅಗ್ರಿಕಲ್ಚರ್ದಿಲ್ಲ, ಬಟ್ ಎಲ್ಲ ಕಲ್ತು ಕಲ್ತು ಮಾಡಿರೋ ಅಂಥದ್ದು. ಬಟ್ ಎಲ್ಲದ್ರಲ್ಲೂ ಸಕ್ಸಸ್ ಆಗ್ಬೇಕಂತಂದ್ರೆ ಗೈಡೆನ್ಸ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ದಯವಿಟ್ಟು ಹತ್ರದಲ್ಲಿರೋ ಕೃಷಿ ಇಲಾಖೆ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿ. ಇದು ನಮ್ ಕುರಿ ಶೆಡ್ಡು. ನಮ್ ಹಸು ಶೆಡ್ಡು ಇಲ್ಲಿದೆ, ಬಟ್ ಹಸು ನಮ್ಮ ಹತ್ರ ಇಲ್ಲ, ಇನ್ನೊಬ್ರ ಹತ್ರ ಬಿಟ್ಟಿದ್ದೀವಿ. ಯಾಕಂದ್ರೆ ಅದೆರಡು ಗಬ್ಬಾಗಿದೆ. ನಮ್ಗೆ ಅದನ್ನ ಇನ್ನೇನದು ಇಷ್ಟರಲ್ಲೇ ಕರು ಹಾಕುವಂತದ್ದಿದೆ. ಬಟ್ ಅದು ನಮ್ಗೆ ಅದ್ರದ್ದು ತಿಳುವಳಿಕೆ ಅಷ್ಟಿಲ್ದೇ ಇರೋದ್ರಿಂದ ನಮ್ ಸ್ನೇಹಿತರು ನರಸಿಂಹಮೂರ್ತಿ ಅಂತಿದ್ದಾರೆ, ಅವರು ಹಸುನೇ ಕಟ್ಟಿದ್ದಾರೆ ಒಂದು 30 ಹಸು. ಅವ್ರ ಹತ್ರ ತಗೊಂಡೋಗ್ಬಿಟ್ಟಿದ್ದೀವಿ. ಅದು ಕರು ಹಾಕಿದ ತಕ್ಷಣ ಇಲ್ಲಿಗೆ ವಾಪಸ್ ಕರ್ಕೊಂಡ್ ಬರ್ತೀವಿ.
ಈಗ ನಾನು ಹೇಳ್ದೆ ಆಗ್ಲೇ 1 ಎಕರೆ 10 ಗುಂಟೆ ಅಂತ ನಮ್ಮ ತೋಟ. ಅದ್ರಲ್ಲಿ ನಾವು ವ್ಯವಸಾಯಕ್ಕೆ ಒಂದು 35 ಗುಂಟೆನ ಯೂಟಿಲೈಸ್ ಮಾಡಿದ್ದೀನಿ. ನೋಡಿ, ಇಲ್ಲಿ ನೀವು ನೋಡ್ಬೋದು ಅಡಿಕೆ ಮರಗಳನ್ನ ಹಾಕಿದ್ದೀವಿ. ಅಂದ್ರೆ ಸಸಿ ಹಾಕಿ ಇದೊಂದು 5ನೇ ವರ್ಷ 6ನೇ ವರ್ಷದ ಮರಗಳು. ಇದ್ರ ಜೊತೆನಲ್ಲೇ ಕಾಳು ಮೆಣಸು ಹಾಕಿದೀವಿ, ಆಮೇಲೆ ಇದು ವಿಳೆದೆಲೆ ಹಾಕಿದೀವಿ. ಜಾಕಾಯಿಗಳನ್ನ ನೀವು ನೋಡ್ಬೋದು. ನಮ್ಗೆ ದಿನನಿತ್ಯ ಬೇಕಾಗುವಂತ ಹೂವು ಮತ್ತೆ ತರಕಾರಿಗಳನ್ನ ಬೆಳ್ಕೊಳ್ತೀವಿ. ಅತಿ ಹೆಚ್ಚು ಮಳೆ ಇದ್ದಿದ್ರಿಂದ ನೋಡಿ, ಇದು ಏನ್ ಹೇಳ್ತೀವಿ ನಾವು ಸುಗಂಧರಾಜ, ಟ್ಯೂಬರ್ ರೋಸಸ್ ಅಂತ. ಆಮೇಲೆ ಅದು ಇದು ಜಾಕಾಯಿ ಮರಗಳು, ಇದು ಕಾಳು ಮೆಣಸು, ಆ ಕಡೆ ಸಾಲಲ್ಲಿರೋದು ವಿಳೆದೆಲೆ ಅಂಬು. ಹಾಗೆ ನೋಡಿದ್ರೆ ನೀವು ಏಲಕ್ಕಿನ ಕೂಡ ಕಾಣ್ಬೋದು ಅಲ್ಲಿ. ಆ ಪೂರ್ತಿ 2 ಸಾಲು ಏಲಕ್ಕಿ ಹಾಕೊಂಡಿದ್ದೀವಿ, ಹೂವು, ಮೆಣಸಿನಕಾಯಿ. ನೋಡಿ, ಇದೇ ಇದ್ರಲ್ಲಿ ನಮ್ಮ ಹಸುಗೆ ಮೇವು, ಹಸುಗೆ ಮತ್ತೆ ಕುರಿಗೆ ಬೇಕಾಗಿರೋ ಜೋಳನ ಬೆಳ್ಕೊಳ್ತಿದ್ದೀವಿ. ಅದ್ರನ್ನಲ್ಲೇ ಕೋಕೋ ಹಾಕಿದ್ದೀವಿ. ಇಲ್ಲಿ ನಾವು ಯಾವ ಪದ್ಧತಿನ ಯೂಸ್ ಮಾಡಿದೀವಿ ಅಂದ್ರೆ ಲೇಯರ್ ಪದ್ಧತಿ. ಅಂದ್ರೆ ನೋಡಿ, ಅಡಿಕೆ ಎತ್ತರದಲ್ಲಿದೆ, ಅದ್ರ ಕೆಳಗಡೆ ಒಂದು ಲೇಯರ್ ಬರ್ತಿದೆ ನಮ್ದು ಕೋಕೋ ಮತ್ತೆ ಜಾಕಾಯಿ ಅಥವಾ ಚಕ್ಕೆ ಮರಗಳು. ಆಮೇಲೆ ಬಳ್ಳಿ ಅಂತ ಬಂದಾಗ ಕಾಳುಮೆಣಸು, ವೀಳ್ಯದೆಲೆ ಹಾಕಿದೀವಿ. ಅದ್ರ ಕೆಳಗಡೆ ಬಂದಾಗ ನಾವು ಏಲಕ್ಕಿನ ಬೆಳಿತಿದೀವಿ, ಆಮೇಲೆ ತರಕಾರಿಗಳು ಮತ್ತೆ ಮೇವು. ಇಷ್ಟನ್ನು ನಾವು ಯಾವ ಪದ್ಧತಿ ಅಳವಡಿಸ್ಕೊಂಡಿದೀವಿ ಅಂದ್ರೆ, ಮುಂಚೆ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದ್ವಿ ಬರೀ. ಇದು ಒಳ್ಳೆ ನೀರಾವರಿಗೆ, ಅಂದ್ರೆ ಮಿಶ್ರ ಬೆಳೆ ಹಾಕಿದಾಗ ಈ ತರ ಪೈಪ್ಸ್ ಹಾಕೊಳ್ಳೋದು ನಮ್ಗೆ ತುಂಬಾ ಅನುಕೂಲಕರ. ಯಾಕಂದ್ರೆ ಎಲ್ಲದಕ್ಕೂ ಈಕ್ವಲ್ ಆಗಿ ವಾಟರ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಆ ಕಡೆ ನೀವು ನೋಡ್ಬೋದು, ಆ ಕಡೆ ಟೀಕ್ ಹಾಕಿದೀವಿ 15 ಗುಂಟೆಗೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನಾವು 35 ಗುಂಟೆ ಸಮಗ್ರ ಕೃಷಿನಲ್ಲಿ ಒಂದು 220 ಅಡಿಕೆ ಮರಗಳಿದೆ, 150 ಟಿಶ್ಯೂ ಕಲ್ಚರ್ ಟೀಕು. ನೀವು ನೋಡ್ತಾ ಇರ್ಬೋದು, ಇದು ಟಿಶ್ಯೂ ಕಲ್ಚರ್ ಟೀಕು 7ನೇ ವರ್ಷ ಮುಗೀತಿದು. ಮೊನ್ನೆ ಒಂದೆರಡು ದಿನದ ಮುಂಚೆಗೆ 7 ಇಯರ್ಸ್ ಕಂಪ್ಲೀಟ್ ಆಗಿದೆ. 8th year ಆದ್ಮೇಲೆ ಕಟಾವ್ ಮಾಡ್ಬೋದು ಅಂತ ಹೇಳಿದಾರೆ ಕಂಪ್ನಿಯವರು. ನೋಡ್ಕೊಂಡು ನೋಡ್ಕೊಂಡು ಕಟಾವ್ ಮಾಡ್ತೀವಿ.
ತೆಂಗು ಬಂದು ಒಂದು 22 ಮರ ಇದೆ. ಆಮೇಲೆ ಏಲಕ್ಕಿ ಬಂದು ಒಂದು 80 ಸಸಿ ಹಾಕೊಂಡಿದ್ದೀವಿ. ಆಮೇಲೆ ಎಲ್ಲಾ ತರದ ಹಣ್ಣುಗಳನ್ನು ನಾವು ಬೆಳ್ಕೊಳ್ತೀವಿ. ನಮ್ಗೆ ಏನೇನ್ ಬೇಕೋ ಅದೆಲ್ಲ ನಾವಿಲ್ಲಿ ಬೆಳಿತೀವಿ. ನಮಗ್ ಬೇಕಾಗಿರೋ ಹೂವು, ತರಕಾರಿ, ಸೊಪ್ಪು ಪ್ರತಿಯೊಂದನ್ನು ನಾವಿಲ್ಲಿ ಬೆಳ್ಕೊಳ್ತೀವಿ. 35 ಗುಂಟೆ ಜಾಗದಲ್ಲಿ ಇಷ್ಟನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಬನ್ನಿ, ಇದು ಆಗ್ರೋ ಫಾರೆಸ್ಟ್ರಿ ಪ್ರತಿಯೊಬ್ರು ರೈತರು ಇಟ್ಕೋಬೇಕು. ಇದು ನಮ್ಗೊಂದು ಇನ್ಶೂರೆನ್ಸ್ ಇದ್ದಂಗೆ ಕಂಪ್ನಿಗೆ. ಏನಕ್ಕೆ ಅಂದ್ರೆ 10 ವರ್ಷಕ್ಕೆ ಅಂತ ಅವರು, ಅಂದ್ರೆ 8 ವರ್ಷಕ್ಕೆ ಅಂತಾರೆ, ಒಂದ್ 10ರಿಂದ 12 ವರ್ಷ ಆದ್ಮೇಲೆ ಒಳ್ಳೆ ನಾವು ರೇಟಿಗೆ ಮಾರ್ಕೋಬಹುದು. ಇಲ್ಲಿಂದ ಬನ್ನಿ, ನಾವ್ ಈ ತೋಟದಲ್ಲಿ ಬರುವಂತಹ ಹಸಿ ಕಸ, ಒಣ ಕಸ ಮತ್ತೆ ಸಗಣಿನ ಯೂಸ್ ಮಾಡಿ ಎರೆಹುಳು ಗೊಬ್ಬರದ ಘಟಕ ಯಾವ ರೀತಿ ಮಾಡಿದೀವಿ ಅಂತ ತೋರಿಸ್ತೀನಿ. ನಾ ಈಗಾಗ್ಲೇ ಹೇಳ್ದಾಗೆ ನಮ್ಮ ತೋಟದಲ್ಲಿ ಬರೋ ಹಸಿ ಕಸ ಇರ್ಬೋದು, ಒಣಗಿದ ತರಗೆ ಎಲೆಗಳಿರ್ಬೋದು, ಅಥವಾ ಅಡಿಕೆ ಎಲೆಗಳು ಉದುರುವಂತದ್ದು ಇರ್ಬೋದು, ತೆಂಗಿನ ಗರಿಗಳಿರ್ಬೋದು, ಪ್ರತಿಯೊಂದನ್ನು ನಾವು ಶಾಪ್ ಕಟ್ಟರ್ ಯೂಸ್ ಮಾಡ್ಕೊಳ್ತೀವಿ. ಮತ್ತೆ ಹಸಿ ಕಸನ ಹಾಕೊಂಡು ಸಗಣಿನ ಯೂಸ್ ಮಾಡ್ಕೊಂಡು ಗೊಬ್ಬರದ ಘಟಕ ಮಾಡ್ಕೊಂಡಿದೀವಿ, ಎರೆಹುಳು ಗೊಬ್ಬರದ ಘಟಕ. ನೀವು ಇಲ್ಲಿ ನೋಡ್ಬೋದು, ನಾವು ಮರದ ಸಾಲಿನಲ್ಲೇ ಉಳಿದಿರೋ ಮರನ್ ಕಡ್ದಿಲ್ಲ, ಅದ್ರ ಮಧ್ಯದಲ್ಲಿರೋ ಜಾಗನ ಯೂಟಿಲೈಸ್ ಮಾಡ್ಕೊಂಡು ಪ್ರತಿಯೊಂದು ಘಟಕ ಮಾಡ್ಕೊಂಡಿದೀವಿ. 12 ತೊಟ್ಟಿಗಳಿದೆ. ಒಂದು ತೊಟ್ಟಿ ಕೆಪಾಸಿಟಿ ಬಂದು 5 ಟನ್ನು ನಮ್ಗೆ ಗೊಬ್ಬರ ಸಿಗುತ್ತೆ. ವರ್ಷಕ್ಕೆ 100 ಟನ್ ವರ್ಗು ನಾನು ಗೊಬ್ಬರನ ತೆಗಿತೀನಿ ಮತ್ತೆ ಮಾರ್ತೀನಿ. ನಾವು ಇದನ್ನೇ ಯೂಸ್ ಮಾಡ್ತೀವಿ, ಮತ್ತೆ ಬೇರೆ ರೈತರು ಕೂಡ ತಗೊಂಡೋಗ್ತಾರೆ. ಇದನ್ನ ಲೇಯರ್ ವೈಸ್ ಹಾಕೋಬೇಕು. ಇದ್ರದ್ದು ನಿಮ್ಗೆ ಕೃಷಿ ಇಲಾಖೆನಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಎರೆಹುಳು ಗೊಬ್ಬರದ ಘಟಕಕ್ಕೆ ಟ್ರೈನಿಂಗ್ ಕೊಡ್ತಾರೆ. ಮಾಡಿ ಹೆಣ್ಮಕ್ಳು ಹಸು ಕಟ್ಕೊಂಡಿರೋರು, ತೋಟ ಇರೋರು ಒಂದೊಂದ್ ಘಟಕಗಳನ್ನ ಮಾಡ್ಕೊಳ್ಳಿ. ಈ ಸಲ ಇದಕ್ಕೂ ಸೆಕೆಂಡ್ರಿ ಅಗ್ರಿಕಲ್ಚರ್ ನಲ್ಲಿ ಎರೆಹುಳು ಗೊಬ್ಬರದ ಘಟಕಕ್ಕೂ ನಿಮ್ಗೆ ಸಬ್ಸಿಡಿ ಅನ್ನೋದು ಕೊಡ್ತಾ ಇದ್ದಾರೆ, ಯೂಟಿಲೈಸ್ ಮಾಡ್ಕೊಳ್ಳಿ. ಫಾರ್ಮೇಶನ್ ಅಂದ್ರೆ ಇನ್ನ ನಾವು ಬಗಡ ಹಾಕ್ತಿರೋಂಥದ್ದು, ಅಂದ್ರೆ ಇಲ್ಲಿವರೆಗೂ ರಾಶಿ ಹಾಕ್ತೀವಿ ನಾವು. ಸುಮಾರು ಇದು 2.25 ಅಡಿ ಎತ್ತರ ಇರೋ ತೊಟ್ಟಿಗೆ ನಾವೇನಿಲ್ಲ ಅಂದ್ರೂ ಒಂದು 4 ಅಡಿಯಷ್ಟು ಗೊಬ್ಬರನ ಗುಡ್ಡೆ ಹಾಕ್ತಿವಿ. ಗುಡ್ಡೆ ಹಾಕಿ ದಿನ ನೀರ್ ಕೊಟ್ಟಾಗ ಅದು ಕೊಳಿಯಕ್ ಶುರು ಆಗುತ್ತೆ. ಒಂದು 90 ದಿನ ಕೊಳಸ್ತೀವಿ. ಕೊಳ್ತಾದ ಮೇಲೆ ಹುಳು ಬಿಡ್ತೀವಿ. ಅಲ್ಲಿಂದ ಒಂದ್ 75 ದಿನಕ್ಕೆ ಕಂಪ್ಲೀಟ್ ಆಗಿ ನಮ್ಗೆ ಗೊಬ್ಬರ ಆಗುತ್ತೆ. ಅಂದ್ರೆ ಒಂದು ತೊಟ್ಟಿ ಗೊಬ್ಬರ ಆಗಕ್ಕೆ 5ರಿಂದ 5.5 ತಿಂಗಳು ಕಂಪ್ಲೀಟ್ ಬೇಕೇ ಬೇಕು. ಸೊ ಅವಾಗ ನಮ್ಗೆ ಫಲವತ್ತತೆ ಚೆನ್ನಾಗಿರುತ್ತೆ, NPK levels ಏನಿದೆ ಅದೆಲ್ಲ ಕರೆಕ್ಟ್ ಆಗಿ ಮೇಂಟೈನ್ ಆಗುತ್ತೆ. ಇದೆ ಆಲ್ರೆಡಿ ಈ ಕಪ್ಪು ಕಲರ್ ಬರ್ತಿದಲ್ಲ, ಸೊ ಹಿಂಗ್ ಕಪ್ಪಾಗೋ ಆಗುವಾಗ ಮೇಲೆ ಮೇಲೆ ಮೇಯ್ಕೊಂಡು ಹೋಗ್ತಾ ಇರುತ್ತೆ. ನಾವು ಮೇಲಿಂದನ ತೆಗೆದು ಗೊಬ್ಬರನ ಜರಡಿ ಇಡ್ಕೋಬೇಕು. ನೋಡಿ, ಈ ಕಲರ್ ತಿರುಗಬೇಕು ಗೊಬ್ಬರ. ಅದ್ರಲ್ಲಿ ಸಗಣಿ ವಾಸನೆ ಒಂದು ಚೂರು ಇರಲ್ಲ. ಸೊ ಯಾಕಂದ್ರೆ 90 ಡೇಸ್ ಡಿಕಂಪೋಸಿಂಗ್ ಆದಾಗ ಅದ್ರಲ್ಲಿರೋ ಬಯೋಗ್ಯಾಸಸ್ ಎಲ್ಲ ಎಲಿಮಿನೇಟ್ ಆಗಿರುತ್ತೆ. ಅದಾದ್ಮೇಲೆನೆ ಹುಳು ತಿನ್ನೋದು. ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ ರೈತರು ದಯವಿಟ್ಟು. ಕೊಳಸೋ ಕ್ರಿಯೆ ಇದೆಲ್ಲ ಅದು ತುಂಬಾ ಚೆನ್ನಾಗಿ ಮಾಡಿ ಕೊಳಸಿ, ಆಮೇಲೆ ನೀವು ಹುಳು ಬಿಟ್ರೆ ಒಳ್ಳೆ ಗೊಬ್ಬರ ಸಿಗುತ್ತೆ. ನಾನು ಹೇಳ್ದೆ, ನಮ್ ತೋಟದಲ್ಲಿ ಯಾವುದೇ ವೇಸ್ಟ್ ಇದ್ರು ನಾವಿಲ್ಲಿ ಗೊಬ್ಬರ ಕನ್ವರ್ಟ್ ಮಾಡ್ತೀವಿ ಅಂತ. ಇದು ಅಣಬೆ ಕೃಷಿನಲ್ಲಿ ನಾವು ಬೆಳೆ ತೆಗೆದಾದ್ಮೇಲೆ ಉಳಿಯೋ ಅಂತ ಹುಲ್ಲು ಮತ್ತೆ ಏನ್ ಉಳಿದಿರುತ್ತೆ ರೆಸಿಡ್ಯೂಸು ಅದನ್ನ ಇಲ್ಲಿಗೆ ಯೂಟಿಲೈಸ್ ಮಾಡ್ಕೊಳ್ತೀವಿ. ನಮ್ ತೋಟದಿಂದ ಒಂದೇ ಒಂದ್ ರೂಪಾಯಿದು ಕಚಡ ಆಚೆ ಹೋಗಲ್ಲ. ಹಸಿದಿರ್ಬೋದು, ಒಣಗಿದ್ದಿರ್ಬೋದು, ಎಲ್ಲ ಇಲ್ಲೇ ಗೊಬ್ಬರ ಆಗುತ್ತೆ. ಈ ರೀತಿ ತಗೊಂಬಂದು ಇಲ್ಲಿ ಹಾಕೊಳ್ತೀವಿ. ಆಮೇಲೆ ಲೇಯರ್ ವೈಸ್ ಹಾಕಿ ಬಗಡ ಹಾಕಿ ಗೊಬ್ಬರ ಮಾಡ್ಕೊಳ್ತೀವಿ.
ನಮ್ಗೆ ಈ ಘಟಕ ಅಂದ್ರೆ ಒಂದು 4-5 ವರ್ಷದ ಮುಂಚೆ ಮಾಡಿರೋದು ಈ ಘಟಕ. ಈ ಘಟಕ ನಾವು ರೆಡಿ ಮಾಡೋದಕ್ಕೆ ಒಂದ್ 2 ಲಕ್ಷ ರೂಪಾಯಿ ಖರ್ಚಾಗಿತ್ತು. 1, 2, 3, 4, 12 ತೊಟ್ಟಿ ಮಾಡಿದೀವಿ. 12 ಅಂದ್ರೆ ಒಂದು ಬೆಳೆ 6 ತಿಂಗಳಿಗೆ 60 ಟನ್ ಕೆಪಾಸಿಟಿ ಅನ್ನೋದನ್ನ ಮಾಡ್ಕೊಂಡಿದ್ದೀನಿ ನಾನು. ಖಂಡಿತವಾಗಿ ಮಾಡ್ಕೊಳ್ಳಿ. ಇದಕ್ಕೆ 40% ಸಬ್ಸಿಡಿ ಕೊಡ್ತಾರೆ. ನೀವು 2 ಲಕ್ಷ ಖರ್ಚು ಮಾಡ್ಕೊಂಡ್ರೆ ಒಂದು ಅಟ್ಲೀಸ್ಟ್ 80,000 ರೂಪಾಯಿ ಗೌರ್ಮೆಂಟ್ ಕಡೆಯಿಂದ ಬರುತ್ತೆ. ಮಾಡ್ಬೋದು. 2 ಹಸು ಇದ್ರೆ ಸಾಕು, ಇಷ್ಟು ತೊಟ್ಟಿನೂ ತುಂಬಿಸ್ಬೋದು ನಾವು. ಪೂರ್ತಿ ನಮ್ಮ ಮನೆಗೆ ಏನ್ ಬೇಕೋ ಹಣ್ಣಿನ ಗಿಡಗಳು ಮತ್ತೆ ಹೂವಿನ ಗಿಡಗಳು ಹಾಕೊಂಡಿದೀವಿ. ಅಂದ್ರೆ ಇಲ್ಲಿ ಹಲಸಿಂದ ಶುರು ಆಗುತ್ತೆ. ಹಲಸು, ಸೀಬೆ, ಸಪೋಟ, ಬೆಟ್ಟದ ನೆಲ್ಲಿಕಾಯಿ, ವಾಟರ್ ಆಪಲ್ಲು, ಆಪಲ್ಲು, ಮತ್ತೆ ಸ್ಫಟಿಕ ಗಿಡಗಳು, ಪನ್ನೀರ್ ಎಲೆಗಳು, ಇಲ್ಲಿ ಲಿಚಿ ಇದೆ, ಮತ್ತೆ ಸಪೋಟ ಇದೆ. ಆಮೇಲೆ ಈ ಸಾಲ್ ಪೂರ್ತಿ ಇರೋದು ಹಣ್ಣಿನ ಗಿಡಗಳೇ. ಎಲ್ಲಾನು ನಾವು ಕಂಪ್ಲೀಟ್ ಆಗಿ ಸಾವಯವ ಕೃಷಿ ಮಾಡ್ತೀವಿ. ಅಂದ್ರೆ ನಮ್ದೇ ಎರೆಹುಳು ಗೊಬ್ಬರ ಹಾಕೊಳ್ತೀವಿ, ಬೇಕಾದಾಗ ಕೋಳಿ ಗೊಬ್ಬರ ಯೂಸ್ ಮಾಡ್ತೀವಿ, ಮತ್ತೆ ಕುರಿ ಗೊಬ್ಬರ ಇದೆ, ದನದ ಗೊಬ್ಬರನು ಇದೆ. ಸೊ ಸಾವಯವ ಕೃಷಿ ಮಾಡೋದ್ರಿಂದ ಏನು ಅಂತಂದ್ರೆ ನಮ್ಗೆ ಈಲ್ಡ್ ಚೆನ್ನಾಗ್ ಬರುತ್ತೆ ಮತ್ತೆ ಆರೋಗ್ಯಕರವಾಗಿರುತ್ತೆ. ಏನು ಬೆಳೀತಿದ್ದೀವಿ ಅಥವಾ ತಯಾರು ಮಾಡ್ತಿದ್ದೀವಿ ಪ್ರತಿಯೊಂದು. ಮೊದಲು ಅಣಬೆ ತೋರಿಸ್ತೀನಿ. ನಾನು ಹೇಳ್ದೆ ನಮ್ದೇ ಬ್ರ್ಯಾಂಡ್ ಅಲ್ಲಿ ನಾವು ಮಾರ್ಕೆಟ್ ಮಾಡ್ತಾ ಇದ್ದೀವಿ. ನೋಡಿ, ಮಿಲ್ಕಿ ಮಶ್ರೂಮ್ ಈ ರೀತಿ ಪುನೆಟ್ ಬಾಕ್ಸ್ ಅಂತ ಹೇಳ್ತೀವಿ. ಈ ರೀತಿ ನಮ್ದೇ ಲೇಬಲ್ ನಲ್ಲಿ ಹೋಗುತ್ತೆ ಮಾರ್ಕೆಟ್ಗೆ. ಸೊ ಇದಾದ ನಂತರ ಇದು ಕೊಬ್ಬರಿ ಎಣ್ಣೆ, ನೀವು ನೋಡ್ಬೋದು ಎಷ್ಟು ಶುದ್ಧವಾಗಿದೆ ಅಂತ. ಕೆಲವರು ಅನ್ಫಿಲ್ಟರ್ಡ್ ತಗೊಂಡು ಹೋಗ್ತಾರೆ. ಫಿಲ್ಟರೇಷನ್ ಆಗಿರೋದು ಬೇಕು ಅಂದಾಗ ನಾವು ಕಂಪ್ರೆಸರ್ ಅಲ್ಲಿ ಹಾಕಿ ನಾವು ಫಿಲ್ಟರ್ ಮಾಡಲ್ಲ, ಸನ್ ಫಿಲ್ಟ್ರೇಷನ್ ಮಾಡ್ತೀವಿ. ಅಂದ್ರೆ ಬಿಳಿ ಬಟ್ಟೆ ಕಟ್ಟಿ ಆ ಕ್ಯಾನ್ಸ್ನ ಒಂದು 7ರಿಂದ 10 ದಿನ ಬಿಸಿಲಲ್ಲಿ ಇಟ್ಟಾಗ ಆ ಸೆಡಿಮೆಂಟ್ಸ್ ಎಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ. ಸೊ ಫಿಲ್ಟ್ರೇಷನ್ ನ್ಯಾಚುರಲ್ ಆಗಿರುತ್ತೆ. ಇದು ಕೊಬ್ಬರಿ ಎಣ್ಣೆ, ಇದು ಕಡಲೆಕಾಯಿ ಎಣ್ಣೆ, ಅಂದ್ರೆ ಗ್ರೌಂಡ್ ನಟ್ ಆಯಿಲ್.
ಇದು ನೋಡಿ ನಮ್ಮ ಸಾಂಬಾರ್ ಪೌಡರ್ಸು ಇಷ್ಟು ನಾವು ತಯಾರು ಮಾಡ್ತೀವಿ. ಅಂದ್ರೆ ಚಿಲ್ಲಿ ಪೌಡರ್, ಸಾಂಬಾರ್ ಪೌಡರ್, ಧನಿಯಾ ಪೌಡರ್ ಅಂಡ್ ಹಲ್ದಿ ಪೌಡರ್. ಏನೇ ಕಳಿಸಿದ್ರು ನಮ್ಮದೇ ಲೇಬಲಿಂಗ್ನಲ್ಲಿ ನಾವು ಕಳಿಸ್ಕೊಡ್ತಾ ಇದ್ದೀವಿ. ನಂತರ ಮೊಟ್ಟೆ 6 ಬಾಕ್ಸ್ ಬೇಕಂದ್ರೆ ಈ ರೀತಿ ನೋಡಿ, ಇದು 12 ಮೊಟ್ಟೆ ಇರುವಂತ ಬಾಕ್ಸು. ಏನಕ್ಕೆ ಈ ಸೀಬೆಕಾಯಿ ಇಟ್ಟಿದ್ದೀನಿ ಅಂದ್ರೆ ಸಾವಯವ ಕೃಷಿನಲ್ಲಿ ಇದು ನೋಡಿ, ಏನು ಔಷಧಿ ಹೊಡೆದಿಲ್ಲ ಏನಿಲ್ಲ, ಖಾಲಿ ಎರೆಹುಳು ಗೊಬ್ಬರ ಯೂಸ್ ಮಾಡ್ತೀವಿ, ನಾವು ಬೆಳಿತೀವಿ. ಯಾವ ಸೈಜ್ ಬಂದಿದೆ ಇದು. ಇವತ್ತವರೆಗೂ ಆಗ್ಲೇ 6 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಕಾಯಿ ಬಿಡ್ತಿರುವಂತ ಮರಗಳಿವೆರಡು. ಇದು ಒಂದು ವೆರೈಟಿ, ಇದು ಒಂದು ವೆರೈಟಿ. ಸೊ ಅದಕ್ಕೆ ಇದನ್ನ ತೋರಿಸ್ತಾ ಇದ್ದೀನಿ. ನಂತರ ಈಗ ಒಂದು ತಿಂಗಳ ಕೆಳಗಡೆಯಿಂದ ನಾವು ಮಿಲೆಟ್ ಅಂದ್ರೆ ಸಿರಿಧಾನ್ಯಗಳನ್ನು ಉಪಯೋಗ ಮಾಡಿ ಸ್ನ್ಯಾಕ್ಸ್ ಅಥವಾ ಸ್ವೀಟ್ಸ್ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಮಾಡ್ತಿದೀವಿ. ಇದು ನಮ್ಮ ರಾಗಿ ಚೋಚು, ಅಂದ್ರೆ ಫಿಂಗರ್ ಮಿಲೆಟ್ ಅಂತ ಏನ್ ಹೇಳ್ತೀವಿ, ರಾಗಿನ ಉಪಯೋಗ ಮಾಡಿ ಮಾಡಿರುವಂತ ಚೋಚು. ಇದು ನವಣೆ ಯೂಸ್ ಮಾಡಿ ಮಾಡಿರುವಂತ ಮುರುಕು. ಮತ್ತೆ ಇದು ಬಂದು ಬಾಜ್ರಾ ಅಂತ ನಾವೇನ್ ಕರಿತೀವಿ ಅದ್ರ ಫ್ಲೇಕ್ಸ್. ಕಾರ್ನ್ ಫ್ಲೇಕ್ಸ್ ಬೇರೆ ಬರುತ್ತೆ, ಬಾಜ್ರಾ ಫ್ಲೇಕ್ಸ್ ಬೇರೆ ಬರುತ್ತೆ. ಇದು ಬಾಜ್ರಾ ಯೂಸ್ ಮಾಡಿ ಮಾಡಿರುವಂತ ಫ್ಲೇಕ್ಸ್. ಪ್ಲಸ್ ಇದರಲ್ಲಿ ಕೊಡೋ ಮಿಲೆಟ್ ಇಲ್ಲಿ ನೋಡಿ ಮುರುಕು ಹಾಕಿದೀವಿ ಒಳಗಡೆ. ಸೊ ಇದೆಲ್ಲಾನು ಇಲ್ಲೇ ನಮ್ಮ ಒಂದೇ ಜಾಗದಲ್ಲಿ ಸಮಗ್ರ ಕೃಷಿ ಜೊತೆಗೆ ಇಷ್ಟು ಕೃಷಿಯೇತರ ಚಟುವಟಿಕೆ. ಇಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ನಿಮಗೆ ತೋರಿಸ್ಬೇಕಾಗಿರೋದು, ಇದೆಲ್ಲ ಮಾಡಿದಾಗ ಏನು ವೇಸ್ಟ್ ಅಂತ ಉಳಿಯುತ್ತೆ, ಅದನ್ನ ನಾವು ಗೊಬ್ಬರ ಮಾಡ್ತೀವಿ ಅಂತ ಹೇಳಿದ್ರಿ. ನೋಡಿ, ಗೊಬ್ಬರ ಕೂಡ ನಮ್ದೇ ಲೇಬಲ್ ನಲ್ಲಿ ಫಾರ್ಮ್ ಪರ್ಲ್ ವರ್ಮಿ ಕಾಂಪೋಸ್ಟ್ ಪ್ರೈವೇಟ್ ಲಿಮಿಟೆಡ್ ಅಂತ ನಮ್ದೇ ಕಂಪ್ನಿ ಇದು. ಇದು ಇದೇ ಲೇಬಲ್ ನಲ್ಲಿ ಕಳಿಸ್ಕೊಡ್ತೀವಿ. ಇದು 1 kg packet. ಕೃಷಿ ಸಂತೆ ಅಥವಾ ಚಿಕ್ಕ ಮಟ್ಟದಲ್ಲಿ ತಗೊಳ್ಳೋರಿಗೆ, ಕೃಷಿ ಸಂತೆಗೆ ಹೋದಾಗ ಒಂದೊಂದು kg packet ತಗೊಂಡು ಹೋಗ್ತೀವಿ. ಚಿಕ್ಕ ಮಟ್ಟದಲ್ಲಿ ತಗೊಳ್ಳೋರ್ಗೆ ಇದು. ಈಗ ದೊಡ್ಡ ದೊಡ್ಡ ರೈತರು ಅಂದ್ರೆ ತುಂಬಾ ಹ್ಯೂಜ್ ಕ್ವಾಂಟಿಟಿ ಆರ್ಡರ್ ಕೊಡ್ತಾರೆ ಅಂದಾಗ 25 kg ಮೂಟೆನ ಮಾಡಿ ನಾವು ಕಳಿಸ್ಕೊಡ್ತಿದೀವಿ.